ನನ್ನ ಪ್ರೀತಿಯ ರಾಯರು ಕೊಟ್ಟ ದೇವರುಗಳಿಗೆ ನಿಮ್ಮ ಪ್ರೀತಿಯ ಶ್ರೀ ಗುರುರಾಯರ ಆಶೀರ್ವಾದ ಚಾನಲ್ಗೆ ಆತ್ಮೀಯ ತುಂಬ ಹೃದಯದ ಸ್ವಾಗತನ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಹಾಗಿದ್ರೆ ಬನ್ನಿ, ನಮ್ಮ ಇಂದಿನ ಒಂದು ವಿಡಿಯೋದಲ್ಲಿ ನಮ್ಮ ರಾಯರ ಮುನ್ನೂರ ಐವತ್ತ್ಮೂರನೇ ಆರಾಧನಾ ಮಹೋತ್ಸವವನ್ನು ಹೇಗೆಲ್ಲ ವಿಜೃಂಭಣೆಯಿಂದ ಭಕ್ತಾದಿಗಳೊಂದಿಗೆ ರಾಯರು ಒಂದು ಆಚರಿಸ್ಕೊಂಡ್ರು ಅನ್ನೋದನ್ನು ನಾನು ಕಂಪ್ಲೀಟಾಗಿ ವಿಡಿಯೋದಲ್ಲಿ ಹೇಳಲಿಕ್ಕೆ ಹೊರಟಿದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ನಿಮ್ಮ ಪ್ರೀತಿಯನ್ನು ಶ್ರೀ ಗುರುರಾಯರ ಆಶೀರ್ವಾದ ಚಾನಲ್ಗೆ ಸ ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ಗಳ ಮೂಲಕ ನಮ್ಮ ಚಾನಲ್ಗೆ ನೀಡಿ, ಹಾಗೆ ಪ್ರೋತ್ಸಾಹಿಸಿ ಸ್ನೇಹಿತರೆ. ಇಂದಿಗೆ ನಮ್ಮ ರಾಯರು ಬೃಂದಾವನಸ್ಥರಾಗಿ ಸರಿಸುಮಾರು ಮುನ್ನೂರ ಐವತ್ತ್ಮೂರು ವರ್ಷಗಳೇ ಕಳೆದು ಹೋಗಿವೆ ಸ್ನೇಹಿತರೆ. ಆದರೆ ರಾಯರು ಇನ್ನೂ ಬೃಂದಾವನದಲ್ಲಿ ಇದ್ದುಕೊಂಡೇ ನಮ್ಮಂತಹ ಲಕ್ಷಾಂತರ ಭಕ್ತಾದಿಗಳನ್ನು ಅನುಗ್ರಹಿಸ್ತಾ ಬರ್ತಾ ಇದ್ದಾರೆ. ಹಾಗೆ ನಮ್ಮ ಸೇವೆಗೆ ಅನುಗುಣವಾಗಿ ಅನುಗ್ರಹ ಮಾಡ್ತಾರೆ. ಹಾಗೆ ನಮ್ಮ ಕಷ್ಟಗಳಿಗೆ ಅನುಸಾರವಾಗಿ ಅದಕ್ಕೂ ಸಹ ಒಂದು ಪರಿಹಾರ ಕೊಟ್ಟೇ ಕೊಡ್ತಾರೆ. ರಾಯರ ಮಂತ್ರಾಲಯದ ಮಠದಲ್ಲಿ ಒಂದು ಬೋರ್ಡ್ ಇದೆ ಸ್ನೇಹಿತರೆ, ನಾವು ದರ್ಶನಕ್ಕೆ ಹೋದಂಥ ಸಂದರ್ಭದಲ್ಲಿ ನೋಡ್ಬೋದು. ಕಷ್ಟಗಳಿಗೆ ರಾಯರ ಮುಂದೆ ಕಷ್ಟಗಳನ್ನು ಹೇಳ್ಕೋಬೇಡಿ, ಕಷ್ಟಗಳಿಗೆ ಹೇಳಿ ರಾಯರಿದ್ದಾರೆ ಅಂತ. ಅದು ಅಕ್ಷರ ಸಹ ಇವತ್ತು ನಮಗೆ ನೋಡಲಿಕ್ಕೆ ಸಿಗುವಂಥದ್ದು ನಿಜ. ಎಷ್ಟೋ ಲಕ್ಷಾಂತರ ಭಕ್ತಾದಿಗಳನ್ನ ನಾವು ನಿಲ್ಲಿಸಿ ಮಾತಾಡ್ಬೇ ಮಾತಾಡಿದಾಗ ನಮ್ಗೆ ಅರ್ಥ ಆಗೋ ವಿಚಾರ ಏನಂದರೆ, ರಾಯರು ಇನ್ನೂ ಬೃಂದಾವನದಲ್ಲೇ ಜೀವಂತವಾಗಿದ್ದಾರೆ ಖಂಡಿತವಾಗ್ಲೂ. ಯಾಕಂದರೆ ರಾಯರು ಯಾರು ಅನ್ನೋದನ್ನೇ ನಮಗೆ ಗೊತ್ತಿರಲಿಲ್ಲ. ನಾನು ನರಸಿಂಹಸ್ವಾಮಿಯ ಪರಮ ಭಕ್ತರಾದ ಭಕ್ತ ಪ್ರಹ್ಲಾದರ ರಾಜರ ಕಥೆಯನ್ನು ಮಾತ್ರ ಕೇಳಿದ್ದೆ. ಅಜ್ಜಿ ಹೇಳ್ತಾ ಇದ್ರು, ಪ್ರಹ್ಲಾದರು ತುಂಬ ಪರಮ ಭಕ್ತರು ಹರಿಗೆ ಅಂತ. ಆದರೆ ನಿಜಕ್ಕೂ ನನಗೆ ಅವರೇ ರಾ ನಮ್ಮ ರಾಘವೇಂದ್ರ ಸ್ವಾಮಿಗಳು ಎನ್ನೋದನ್ನು ಗೊತ್ತಾಗಲಿಲ್ಲ ಸ್ನೇಹಿತರೆ. ಆದರೆ ಸರಿ, ನಾನು ಪೂಜೆ ಮಾಡಬೇಕಾದಾಗಲೆಲ್ಲ ನರಸಿಂಹಸ್ವಾಮಿ ದೇವ್ರ ಮುಂದೆ ನಿಂತಿದ್ದಾರಲ್ಲ, ಯಾರದು ಯಾರದು ಅಂತ ಕೇಳ್ತಾ ಇದ್ದೆ. ಗೊತ್ತೋ ಗೊತ್ತಿಲ್ಲದೇನೋ ರಾಯರ ಒಂದು ಪೂರ್ವ ಜನ್ಮದ ಹಿಂದಿನ ಜನ್ಮವಾದ ಪ್ರಹ್ಲಾದ ರಾಜರಿಗೆ ಪೂಜೆ ಸಲ್ಲಿಸ್ತಾ ಬರ್ತಾ ಇದ್ದಾಗ ಒಂದು ದಿನ ನನಗೆ ತುಂಬ ಕಷ್ಟ ಬಂದು ಬಂದ್ಬಿಡುತ್ತೆ ಸ್ನೇಹಿತರೆ. ಯಾರಿಗಿಲ್ಲ, ಜನರಿಗೆ ಅವ್ರಿಗೆ ಗೊತ್ತಿರುತ್ತೆ ಎಷ್ಟು ಕಷ್ಟದಲ್ಲಿರ್ತಾರೆ ಅಂತ. ಖಂಡಿತವಾಗ್ಲೂ ನಾನು ಒಂದು ಡೀಟೇಲ್ ಆಗಿ ಯಾವ ರೀತಿ ಕಷ್ಟದಲ್ಲಿದೆ, ಯಾವ ಸಂದರ್ಭದಲ್ಲಿ ನನಗೆ ರಾಯರು ಬಂದು ಅನುಗ್ರಹ ಮಾಡಿದ್ರು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ನಿಮಗೆ ನಿಮ್ಮೊಂದಿಗೆ ಹಂಚ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತೀನಿ. ಹಾಗಿದ್ಮೇಲೆ ಈಗ ನಮ್ಮ ಒಂದು ಅನುಭವದಲ್ಲಿ ಅನುಭವಕ್ಕೆ ಬಂದಂಥ ಒಂದಷ್ಟು ವಿಚಾರಗಳನ್ನ ನಿಮ್ಮ ಜೊತೆ ಹಂಚ್ಕೋಬೇಕು ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಹಾಗೆ ರಾಯರು ಯಾರು ಅನ್ನೋದನ್ನು ನಮಗೆ ಗೊತ್ತಿರಲಿಲ್ಲ. ಒಂದು ಸಲ ಗೊತ್ತಿಲ್ಲದೇ ನಾನು ಹೊನ್ನಮ್ಮ ಮಂತ್ರಾಲಯ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೊರಟೆ. ಹೊರಟಂಥ ಸಂದರ್ಭದಲ್ಲಿ ಅಲ್ಲಿಗೆ ನಾವು ಹೋಗಲಿಲ್ಲ, ಬೇರೆ ಯಾರೋ ನಮಗೆ ಕಲ್ಪವೃಕ್ಷ ಕಾಮಧೇನು ಕ್ಷೇತ್ರಕ್ಕೆ ದಾರಿ ತೋರಿಸಿದ್ರು. ಅಲ್ಲಿ ನಿಜಕ್ಕೂ ನನಗೆ ರಾಯರ ಯಾರ್ದೋ ಒಂದು ಬೃಂದಾವನ ತುಳಸಿ ಒಂದು ಕಟ್ಟೆ ಮಾತ್ರ ಕಾಣ್ತಾ ಇತ್ತು. ಅದು ಬೃಂದಾವನ ಅನ್ನೋದು ನಮ್ಗೆ ಗೊತ್ತೇ ಇರಲಿಲ್ಲ. ಆಗ ನನ್ನ ಮಗಳು ಪ್ರೆಗ್ನೆಂಟ್ ಇದ್ದೆ ನಾನು. ಆಗ ಪ್ರೆಗ್ನೆಂಟ್ ಇದ್ದಂಥ ಸಂದರ್ಭದಲ್ಲಿ ನಾನು ಕೇಳಿದ್ದು ಒಂದೇ, ಕೊರೋನಾ ಸಂದರ್ಭ ಇದೆ, ಹಾಗಾಗಿ ದಯವಿಟ್ಟು ಅಲ್ಲಿ ತುಪ್ಪದ ದೀಪ ಅಂಟಿಸ್ತಾರೆ, ಹಾಗೆ ತುಪ್ಪದ ಆರತಿ ಕೂ ಆರತಿ ಕೂಡ ರಾಯರಿಗೆ ಮಾಡುವಂಥದ್ದು. ಕೊರೋನಾ ಅಂತ ಒಂದು ಸ ಮಹಾಮಾರಿ ಬಂದಾಗ ಪ್ರೆಗ್ನೆಂಟ್ ಆಗಿರೋರು ತುಂಬ ಪ್ಯಾನಿಕ್ ಆಗಿಬಿಡ್ತಾರೆ. ಯಾಕಂದರೆ ಹಾಸ್ಪಿಟಲೈಸಲ್ಲಿ ತುಂಬ ಹಾಸ್ಪಿಟಲಲ್ಲಿ ಕೊರೋನಾ ಪೇಷಂಟ್ಸೇ ಕ್ವಾರಂಟೈನಲ್ಲಿ ಇರ್ತಾರೆ. ಹಾಗಾಗಿ ಅಂಥ ಒಂದು ಕಷ್ಟವಾದ ಸಂದರ್ಭದಲ್ಲಿ ನಾನು ಗೊತ್ತಿಲ್ಲದೇ ಹೋಗಿ ಮಂತ್ರಾಲಯ ಇದು ಕಲ್ಪವೃಕ್ಷ ಕಾಮಧೇನು ಕ್ಷೇತ್ರದಲ್ಲಿ ಹೋಗಿ ಬೇಡ್ಕೊಂಡಾಗ ಅದೇ ನಾನು ಏನು ಬೇಡ್ಕೊಂಡಿದ್ನೋ ಅದು ನೆರವೇರುತ್ತೆ. ನನಗೆ ಹೆಣ್ಮಗು ಆಗುತ್ತೆ, ಯಾವುದೇ ರೀತಿಯ ತೊಂದರೆ ತಕರಾರಿಲ್ದೇ ತುಂಬ ಜೋಪಾನವಾಗಿ ಒಂದು ಡೆಲಿವರಿ ಆಗುತ್ತೆ. ನಾನು ಬೇಡ್ಕೊಂಡಂತಹ ನನ್ನ ಇಚ್ಛಾನುಸಾರವಾಗಿ ನನಗೆ ಹೆಣ್ಮಗುನ ಕರುವದರೆ ಪಾಲಿಸ್ತಾರೆ. ಆಗ ನನಗೆ ಮೂರು ವರ್ಷ ಕಳೆಯುತ್ತೆ. ನನ್ನ ಮಗಳಿಗೆ ಒಂದೂವರೆ ವರ್ಷ ಎರಡು ವರ್ಷ ಅಂದ್ಕೊತೀನಿ. ಆ ಸಂದರ್ಭದಲ್ಲಿ ತುಂಬ ಕಷ್ಟ ಬಂದು ಬಂದುಬಿಡುತ್ತೆ. ಮನೇಲಿ ಊಟಕ್ಕೂ ಕಷ್ಟ ಪಟ್ಟಿದ್ದೀವಿ ಅಂಥ ಸಂದರ್ಭದಲ್ಲಿ. ಆವಾಗ ಮಗುನ ಬಿಟ್ಬಿಟ್ಟು ಹೊರಗಡೆ ಪಾರ್ಟ್ ಟೈಮ್ ಜಾಬ್ ಮಾಡಬೇಕು ಅನ್ನೋವಂಥ ಪರಿಸ್ಥಿತಿ ಬರುತ್ತೆ ನನಗೆ. ಆವಾಗ ಹೊರಗಡೆ ಹೋಗ್ತೀನಿ, ನಾನು ಕೆಲಸ ಮಾಡ್ತೀನಿ. ಎಲ್ಲಿ ಕಂಡ ಕಂಡ ದೇವಸ್ಥಾನಗಳಿಗೆ ಹೋಗ್ತೀವಿ, ಕಂಡ ಕಂಡ ದೇವ್ರಿಗೆಲ್ಲ ಕೈ ಮುಗಿತೀನಿ. ಆದರೆ ಕಷ್ಟ ಅನ್ನೋದು ಯಾರಿಗೂ ಹೇಳಿ ಕೇಳಿ ಬರಲ್ಲ ಸ್ನೇಹಿತರೆ. ಹಾಗೇನೆ ಯಾರಿಗೆ ಹೆಂಗೆ ಯಾವ ಪರಿಸ್ಥಿತಿಗೆ ಯಾರಿಗೆ ಏನಾಗುತ್ತೆ ಅಂತ ಖಂಡಿತವಾಗ್ಲೂ ಗೊತ್ತಾಗಲ್ಲ. ಸೊ ಹಾಗೆ ಅಂಥ ಸಂದರ್ಭದಲ್ಲಿ ನಾನು ಒಂದು ಸಲ ತುಂಬ ನೋವು, ಅದು ಯಾರಿಗೆ ಹೇಳ್ಕೊತಾ ಇದ್ದೀನಿ ಅಂತ ಗೊತ್ತಿಲ್ಲ. ಯಾಕೆ ಯಾವ ದೇವ್ರೂ ನನಗೆ ಹೆಲ್ಪ್ ಮಾಡಲ್ಲ, ಯಾರಾದರೂ ಹೆಲ್ಪ್ ಮಾಡಿ ಅನ್ನೋ ಥರ ನನಗೆ ಹೇಳ್ಕೊಳ್ಳೋದಕ್ಕೂ ಏನೂ ಮುಜುಗರ ಆಗಲ್ಲ ಸ್ನೇಹಿತರೆ. ಯಾರು ತನ್ನವರು ನನ್ನವರು ಬಂಧು ಬಳಗ ಯಾರೂ ಆಗದೆ ಇರೋವಂಥ ಪರಿಸ್ಥಿತಿಯಲ್ಲಿ ತುಂಬ ಹತ್ಕೊಂಡು ಕೇಳ್ಕೊಂಡಿದ್ದು, ಯಾರೂ ಇಲ್ವಾ ನಮಗೆ ಇಂಥ ಕಷ್ಟದಲ್ಲಿ ಅಂದ್ಬಿಟ್ಟು ಒಂದು ಪ್ರೊಮೋಟರಾಗಿ ಕೆಲಸ ಮಾಡ್ತಾಯಿದ್ದೆ ಆ್ಯಡ್ಸನ್ ಕಂಪನೀಲಿ. ಅದು ಪಾರ್ಟ್ ಟೈಮ್ ಜಾಬ್. ಮಗುನ ಮಲಗಿಸ್ಬಂದು ನಾನು ಹೊರಗಡೆ ಕೆಲಸ ಮಾಡೋವಂಥ ಸಂದರ್ಭ. ಅಂಥ ಸಮಯದಲ್ಲಿ ನನಗೆ ಗೊತ್ತಿಲ್ಲ, ಅವತ್ತು ಗುರುವಾರ ಅಂತ ಅನಿಸುತ್ತೆ, ರಾಯರು ಅಚಾನಕ್ಕಾಗಿ ಕನ್ಸಿಗೆ ಬಂದುಬಿಡ್ತಾರೆ. ರಾಯರು ಅಂತಲೂ ಗೊತ್ತಿಲ್ಲ ನನಗೆ. ಯಾರೋ ನನಗೆ ಒಂದು ಮೀನೂಟನ ಕೊಡ್ತಾ ಇರ್ತಾರೆ. ಅದನ್ನು ರಾಯರೇ ತನ್ನ ತಾನೇ ಸ್ವೀಕಾರ ಮಾಡಿ ಅದಕ್ಕೆ ತೀರ್ಥ ಪ್ರೋಕ್ಷಣೆ ಮಾಡ್ತಾರೆ. ಅವ್ರ ಹತ್ರ ಒಂದು ದಂಡ ಇರುತ್ತೆ. ಅದಾದಮೇಲೆ ನನಗೆ ನನ್ನನ್ನು ಕರ್ಕೊಂಡು ಯಾವುದೋ ಒಂದು ಮಠಕ್ಕೆ ಕರ್ಕೊಂಬರ್ತಾರೆ. ಅಲ್ಲಿ ಎಲ್ರಿಗೂ ತುಳಸಿ ಪ್ರಸಾದ ಕೊಡ್ತಾ ಇರ್ತಾರೆ. ತುಳಸಿ ಪ್ರಸಾದ ಕೊಟ್ಟಾಗ ನಾನು ಕೇಳ್ಕೊತೀನಿ, ಇಲ್ಲ ನಾನು ನಿನಗೆ ಕೊಡಲ್ಲ, ಈ ರೀತಿ ಕನಸಲ್ಲೇ ಅವರಾಗೇ ಬಂದು ಹೇಳಿ ಅವರೇ ಅಡ್ರೆಸ್ ಹೇಳಿದ್ದಾರೆ ಸ್ನೇಹಿತರೆ. ಕೆಲವೊಂದು ದೇವರು ಕನಸಿಗೆ ಬಂದಿದ್ದರು, ಅವರೇ ಹೇಳ್ತಾರೆ ಮಾತಾಡ್ತಾರೆ ಅಂತ ಗೊತ್ತು. ಆದರೆ ರಾಯರು ನಾನು ಯಾವಾಗಲೂ ಕೈ ಮುಗಿದಿದ್ದು, ಎರಡು ವರ್ಷದ ಹಿಂದೆ ರಾಯರಿಗೆ ರಾಯರ ಒಂದು ಮಠಕ್ಕೆ ಹೋಗಿ ಅಲ್ಲಿ ನಾನು ನಮಸ್ಕಾರ ಮಾಡಿದ್ದು. ಅವರು ರಾಯರು ಅಂತಲೇ ಗೊತ್ತಿಲ್ಲ ನನಗೆ. ಕನಸಲ್ಲಿ ಬಂದು ನನಗೆ ಆ ಮಠಕ್ಕೆ ಕರ್ಕೊಂಡು ಹೋದಾದ್ಮೇಲೆ ತುಳಸಿ ಪ್ರಸಾದ ಎಲ್ರಿಗೂ ಕೊಡ್ತಾ ಇರ್ತಾರೆ, ಆಗ ನನಗೆ ಕೊಟ್ಟಿಲ್ಲ ರಾಯರು. ನಾನು ರಾಯರನ್ನ ಕೇಳ್ತೀನಿ, ನನಗೆ ಯಾಕೆ ತುಳಸಿ ಪ್ರಸಾದ ನೀವು ಕೊಟ್ಟಿಲ್ಲ ಅಂದಾಗ, ಇಲ್ಲ ಇಲ್ಲ ನಾನು ನಿನಗೆ ಇಲ್ಲಿ ಕೊಡಲ್ಲ, ನಾನು ಕಾಯ್ತಾ ಇರ್ತೀನಿ, ಈ ರೀತಿ ಕನಕಪುರ ರೋಡ್ ಅಂತ ಹೇಳ್ತಾರೆ, ಅಲ್ಲಿ ಮಠ ಇದೆ ಅಂತಾರೆ.
ಕಣ ಕಣದಲ್ಲೂ ರಾಯರ ಒಂದು ಆರಾಧನೆ, ಹಾಗೆ ರಾಯರ ನಾಮಸ್ಮರಣೆ.
ಆದರೆ ಇಬ್ಬರು ಇಬ್ಬರು ಅವತ್ತು ನನಗೆ ಇಬ್ಬರು ಸನ್ಯಾಸಿಗಳು ಕನಸಿಗೆ ಬಂದಿದ್ದು. ಆದರೆ ನಾನು ನಿಜವಾಗ್ಲೂ ಅದನ್ನು ತಿಳ್ಕೊಳ್ಳೋದಕ್ಕೆ ಸರಿಸುಮಾರು ಹತ್ತತ್ರ ಎರಡು ವರ್ಷ ಬೇಕಾಯಿತು, ಆ ಇಬ್ಬರು ಯಾರು ಅಂತ. ಒಬ್ಬರು ಮಂತ್ರಾಲಯದ ನಮ್ಮೆಲ್ಲರ ನಮ್ಮ ಆತ್ಮದ ಬಂಧುಗಳಾದ ರಾಘವೇಂದ್ರ ಸ್ವಾಮಿಗಳು, ಹಾಗೆ ಮತ್ತೊಬ್ಬರು ವಾದೀಂದ್ರ ಪಾದಂಗಳವರು ಗುರುಗಳವರು. ಹಾಗೆ ಅವ್ರನ್ನು ಜೊತೆಯಾಗಿ ಕರ್ಕೊಂಬಂದಿದ್ದು ನನ್ನ ಕನಸಿನಲ್ಲಿ ವಿಶೇಷ ಅಂತ ಹೇಳ್ಬೋದು. ಅದಾದಮೇಲೆ ನಾನು ಮಾರನೇ ಬೆಳಗಿನ ಜಾವ ಕಂಡುಬಿಡ್ತೀನಿ, ಗುರುವಾರ ಅವತ್ತು ಆರು ಗಂಟೆ ಆಗಿತ್ತೆ. ಆವಾಗ ಗೂಗಲಲ್ಲಿ ಹಾಕ್ತೀನಿ ಕನಕಪುರ ರೋಡ್ ಮಠ ಅಂತ. ಆವಾಗ ಯಾವುದು ಬರ್ತಾ ಇರಲಿಲ್ಲ, ತುಳಸಿ ಮಠನೇ ಬರ್ತಾಯಿತ್ತು. ಕನಕಪುರ ರೋಡು ಮಠ ಅಂತ ಹಾಕಿದ ತಕ್ಷಣ ತುಳಸಿ ಮಠ ಬಂತು. ಆವಾಗ ನಾನು ಅಲ್ಲಿರೋ ಒಬ್ಬರು ಆಚಾರ್ಯರಿಗೆ ಕಾಲ್ ಮಾಡಿದೆ. ಅವರು ಈ ಥರ ಹಿಂಗೆ ಕನಸಲ್ಲಿ ಬಂದಿದ್ದಾರೆ, ವಿಶೇಷವಾಗಿ ನನಗೆ ಅವ್ರು ಯಾರು ಅಂತ ಗೊತ್ತಿಲ್ಲ. ಹಾಗೆಯೇ ನಾನು ನಿಧಾನಕ್ಕೆ ಹೋಗಿ ತುಳಸಿ ಮಠದ ಹತ್ರ ಹೋಗ್ತಾ ಇದ್ದೀನಿ. ಅದು ನಿಯರ್ ಬೈ ನನ್ನ ಹಸ್ಬೆಂಡ್ ಆಫೀಸ್ ಹತ್ರನೇ ಬರೋ ಬಂದಿದ್ದು ನನಗೆ ವಿಶೇಷ ಅನ್ನಿಸ್ತು. ನನಗೆ ತುಂಬ ಸಂತೋಷ ಕೊಟ್ಟಂತಹ ರಾಯರ ಮಠ ಅದು. ಅಲ್ಲಿ ಸಾವಿರಾರು ತುಳಸಿಗಳನ್ನ ನೆಡ್ತಾರೆ. ಹಾಗೆ ರಾಯರ ಮಠಗಳಲ್ಲಿ ಒಂದೊಂದು ಮಠಗಳಲ್ಲಿ ಒಂದೊಂದು ವಿಶೇಷತೆ ಇದೆ. ಆ ವಿಶೇಷತೆಗಳು ಮತ್ತು ಕೆ ಒಂದೊಂದು ಮಠದಲ್ಲಿ ಅನ್ನದಾನ ಮಾಡ್ತಾರೆ, ಮತ್ತೊಂದು ಮಠದಲ್ಲಿ ತುಳಸಿಗಳನ್ನ ನೆಟ್ಟು ರಾಯರ ಒಂದು ಆರಾಧನೆ ಸಮಯದಲ್ಲಿ ಎಲ್ಲರಿಗೂ ತುಳಸಿಗಳನ್ನ ಕೊಡ್ತಾರೆ. ಹಾಗೆ ಅವತ್ತು ನಾನು ರಾಯರನ್ನು ಆ ರೀತಿ ಭೇಟಿ ಮಾಡಿದೆ. ಆವತ್ತಿಂದ ಇವತ್ತಿನವರೆಗೂ ನನ್ನ ಜೊತೆಯಲ್ಲಿದ್ದಾರೆ. ನನ್ನ ಕಷ್ಟಗಳಿಗೆ ಪ್ರತಿಯೊಂದಕ್ಕೂ ಸ್ಪಂದನೆ ಮಾಡ್ತಾರೆ. ಅವರು ನಮ್ಮನ್ನ ನೋಡ್ತಾ ಇರ್ತಾರೆ ಸ್ನೇಹಿತರೆ. ನಾವು ಅನ್ಕೋಬೋದು ಒಬ್ಬ ಮನುಷ್ಯರು ಹೇಗೆ ಬಿಟ್ಬಿಡ್ತಾರೆ, ಮರ್ತೋಗ್ತಾರೆ. ಒಬ್ಬರು ಎಲ್ಲೋ ಸಿಕ್ಕೋದ್ರೆ ಅಷ್ಟು ದೂರ ಮರ್ತೋಗ್ತಾರೆ. ಆದರೆ ರಾಯರು ಯಾವತ್ತೂ ನಂಬಿದವ್ರನ್ನ ಯಾವತ್ತೂ ಕೈ ಬಿಡಲ್ಲ. ಹಾಗೆ ಮತ್ತೊಂದು ಕನಸು ಬಿತ್ತು ನನಗೆ ಈ ಸಮಯದಲ್ಲಿ ಏನೆಲ್ಲ ಆಯಿತು ಮಂತ್ರಾಲಯಕ್ಕೆ ಹೋಗಿ ಬಂದಮೇಲೆ ಅನ್ನೋದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನನ್ನ ಅನುಭವದ ಮಾತುಗಳನ್ನ ನಿಮ್ಮ ಜೊತೆ ಹಂಚ್ಕೋತೀನಿ. ತುಂಬ ಲೆಂತಿ ಅಂತ ಅನ್ನಿಸ್ದಾಗ ನಿಮಗೂ ಕೂಡ ನೋಡಲಿಕ್ಕೆ ತುಂಬ ಬೇಜಾರಾಗುತ್ತೆ. ಬೇಜಾರಂತ ಯಾರಿಗೂ ಆಗಲ್ಲ ರಾಯರ ಭಕ್ತರುಗಳಿಗೆ, ಆದರೂ ಕೂಡ ಒಂದು ಬೋರ್ ಆಗಬಾರ್ದು ಅನ್ನೋ ರೀಸನ್ಗೋಸ್ಕರ ಇಲ್ಲಿ ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಕೊನೆ ನೆಕ್ಸ್ಟ್ ವಿಡಿಯೋಗಾಗಿ ದಯವಿಟ್ಟು ವೆಯ್ಟ್ ಮಾಡಿ. ಮತ್ತೊಂದು ಅದ್ಭುತವಾದ ಪವಾಡದ ಅನುಭವದ ಜೊತೆಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ ಅಂತ ಹೇಳ್ತಾ, ಶ್ರೀ ಗುರುರಾಯರ ಆಶೀರ್ವಾದ ಇರುವಂತಹ ಚಾನಲ್ಗೆ ನಿಮ್ಮ ಕೂಡ ಪ್ರೀತಿಯನ್ನು ಹಾಗೆ ಪ್ರೋತ್ಸಾಹವನ್ನು ನೀಡಿ ಆಶೀರ್ವದಿಸಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾದಿ ಭವಂತು ಅಂತ ಹೇಳ್ತಾ ರಾಯರ ಅನುಗ್ರಹ ಎಲ್ಲರ ಮೇಲೂ ಇರಲಿ. ಧನ್ಯವಾದಗಳು.